ಇವತ್ತು ಬಹಳ ನಿರೀಕ್ಷೆಯ ಪ್ರವಾಸಿ ಸ್ಥಳ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟಕ್ಕೆ ಪ್ರವೇಶವನ್ನ ನೀಡ್ತಾ ಇದ್ದೀವಿ. ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ, ಮಿಸ್ ಮಾಡ್ಕೊಂಬೇಡಿ. ನಮ್ಮ ಕೊಳ್ಳೇಗಾಲದಲ್ಲಿರ್ತಕ್ಕಂಥ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವಸ್ಥಾನ ಒಮ್ಮೆ ಏನು ಈ ಒಂದು ಹರಳಿಕಟ್ಟೆಗೆ ಆಗಮಿಸಿ ಇಲ್ಲಿ ಪೂಜೆಗಳನ್ನು ಸಲ್ಲಿಸಿ ಒಳ್ಳೇದಾಗುತ್ತೆ. ನಮ್ಮ ಕೊಳ್ಳೇಗಾಲದಲ್ಲಿರ್ತಕ್ಕಂಥ ದೇವಂಪೇಟೆ, ಇಲ್ಲಿ ಊಟ ತಿಂಡಿ ತುಂಬಾ ಫೇಮಸ್ಸು. ಎಲ್ಲ ಗ್ರಾಹಕರು ಇಲ್ಲಿ ಒಮ್ಮೆ ತಿಂಡಿಯ ಒಂದು ಸೇವನೆಯನ್ನು ಮಾಡಿ ಸದುಪಯೋಗನ ಮಾಡ್ಕೊಳ್ಳಿ. ಸೊ ಒಂದಾನೊಂದು ಕಾಲದಲ್ಲಿ ಇಲ್ಲೆಲ್ಲ ಫೇಮಸ್ಸು ತಿಂಡಿ ಊಟ ಎಲ್ಲ, ಈಗಲೂ ಅಷ್ಟೇ ಫೇಮಸ್ಸೇ. ಎಲ್ಲರೂ ಇಲ್ಲಿ ಬಂದು ತಿಂಡಿಯನ್ನ ಮಾಡಿ ಅಂತ ಈ ಒಂದು ಸಂದೇಶ ತಿಳಿಸ್ತಾ ಇದ್ದೀನಿ. ಬನ್ನೂರು ಕುರಿ <laughs> ಅಬ್ಬಬ್ಬಬ್ಬಬ್ಬ ಬೇಜಾನಿದೆ. ಈ ನಾಯಿಗಳೆಲ್ಲ ಅವ್ರದೇ ಅವ್ರದೇ ಕತ್ತೆ ನಾಯಿ ಕುರಿ ಎಲ್ಲ ಅವ್ರದೇ. ನೋಡಿ, ಕುರಿ ಮೈಸೂರು ಬೈಕಲ್ಲಿ ಹೋಗ್ತಾವ್ರೆ. ಇದು ವಿಶೇಷ. ಇವಾಗ ಏನಪ್ಪಾ ಅಂದ್ರೆ ಈ ಜಮೀನುಗಳಲ್ಲಿ ಅಲ್ಲಲ್ಲೇ ಈ ಕುರಿಗಳನ್ನ ಕೆಡಿಯಾಕ್ ಕೊಡ್ತಾರೆ. ಸೊ ಜಮೀನವರು ಇವ್ರಿಗೆ ದುಡ್ಡುಗಳು ಕೊಡ್ತಾರೆ, ಯಾಕಂದ್ರೆ ಅದು ಗೊಬ್ಬರ ಆಗತ್ತೆ ಅಂದ್ಬಿಟ್ಟು ಅಲ್ಲಲ್ಲೇ ಕೆಡಿಯಾಕದು ಎರಡು ದಿನ ಮೂರ್ ದಿನ ಒಂದ್ ದಿನ ಈ ತರ ಕೆಡಿಯಾಕ್ ಕೊಟ್ಟು ಜಮೀನವ್ರು ದುಡ್ಡು ಕೊಡ್ತಾರೆ. ಸೊ ಏನ್ ಈ ಒಂದು ಬನ್ನೂರ್ ಕುರಿ ಇದೆಯಲ್ಲ, ಇದ್ರ ಗೊಬ್ಬರ ಒಳ್ಳೆ ಫಸಲನ್ನ ಕೊಡ್ತದೆ ಅಂತಕ್ಕಂತ ಒಂದು ಮಾಹಿತಿ. ಬಂಧುಗಳೇ, ನಾನೀಗ ಕೊಳ್ಳೇಗಾಲವನ್ನ ಬಿಟ್ಟು ಮುಳ್ಳೂರು ಮಾರ್ಗವಾಗಿ ಟಿ ನರಸೀಪುರಕ್ಕೆ ಪ್ರವೇಶವನ್ನ ನೀಡಿ, ಟಿ ನರಸೀಪುರದಿಂದ ನಂಜನಗೂಡು ಪ್ರವೇಶವನ್ನ ನೀಡಿ, ತದನಂತರ ಗುಂಡ್ಲುಪೇಟೆ ಮಾರ್ಗವಾಗಿ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟಕ್ಕೆ ಪ್ರವೇಶವನ್ನ ನೀಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಕೊನೆ ತನಕ ನೋಡಿ. ಕಲಿಯೂರವ್ರು ಒಂದು ಲೈಕ್ ಕೊಡ್ರಪ್ಪ. ಸೊ ಕಲಿಯೂರಲ್ಲಿರ್ತಕ್ಕಂಥ ಶ್ರೀ ಸಿದ್ದಪ್ಪಾಜಿ ದೇವಸ್ಥಾನ, ಕಲಿಯೂರು, ಕಲಿಯೂರು ಗ್ರಾಮ. ನೋಡಿ, ಕಲಿಯೂರು ಕೊಳಲು ಗೋಪಾಲಸ್ವಾಮಿ ದೇವಸ್ಥಾನ ಇದು ತರ. ಸೊ ಕಲಿಯೂರು ಗ್ರಾಮ ಇದಾಗಿರ್ತದೆ ಬಂಧುಗಳೇ. ಸಾವಿರಾರು ಬಾರಿ ಹೋಗಿದ್ದೀನಿ ಈ ರಸ್ತೆನಲ್ಲಿ, ಆದ್ರೆ ಒಂದು ವಿಡಿಯೋನ ಮಾಡಿರ್ಲಿಲ್ಲ. ಆದ್ದರಿಂದ ಈ ಒಂದು ವಿಡಿಯೋನ ಕಲಿಯೂರು ಗ್ರಾಮದ ಗ್ರಾಮಸ್ಥರಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ. ಒಂದು ಲೈಕ್ ಕೊಡಿ, ಕಮೆಂಟ್ ಹಾಕಿ, ಶೇರ್ ಮಾಡಿ. ಸೊ ಇದು ತಡಿಮಲಂಗಿ. ಇಲ್ಲಿ ನಮ್ಮ ಸ್ನೇಹಿತರದು ಒಂದು ಟೀ ಸ್ಟಾಲ್ ಇದೆ. ಸೊ ನಮ್ಮ ಎಲ್ಲ ನಮ್ಮ ಚಂದದಾರರು ಒಮ್ಮೆ ಈ ಒಂದು ಟೀ ಸ್ಟಾಲ್ಗೆ ಭೇಟಿ ನೀಡಿ. ವಿಜಯ್ ವಿಜಯ್ ಅವರು ನಮ್ಮ ಸ್ನೇಹಿತರು. ವಿಜಯ್, ಏನ್ ಆರಾಮಾಗಿ ಕೂತ್ಬಿಡ್ರಿ. ಬನ್ನಿ, ಒಂದ್ ಟೀ ಟೀ ಕೊಡಿ ಬನ್ನಿ. ಆಯ್ತು, ನಮ್ಮ ಚಾನಲ್ ಅಲ್ಲೇ ಪ್ರಸಾರ ಆಗ್ಬಿಡ್ತೀರಾ.
ನೂರ್ ಕಡೆ ಕಡ್ದಂಗದು.
ಆ ಕಲಿಯೂರು, ಮುಳ್ಳೂರು, ಕೊಳ್ಳೇಗಾಲ, ಮಹದೇಶ್ವರ ಬೆಟ್ಟದ ರಸ್ತೆ ಇದು. ಸೊ ಇದು ತಲಕಾಡು, ಇದು ಟಿ ನರಸೀಪುರಕ್ಕೆ ಹೋಗ್ತಕ್ಕಂಥ ರಸ್ತೆ. ಮಾದಾಪುರ ಗ್ರಾಮ ಇದಾಗಿರ್ತದೆ, ಮಾದಾಪುರ.
ಸೊ ಮಾದಾಪುರ ಇಲ್ಲೂ ಅಷ್ಟೇ ಮಹದೇಶ್ವರರ ದೇವಸ್ಥಾನವಿದೆ, ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು. ಸೊ ಇಲ್ಲೂ ಏನೋ ಒಂದು ಇತಿಹಾಸ ಇದೆ. ಮುಂದಿನ ದಿವಸ ಏನು ಈ ಒಂದು ಮಾದಾಪುರದ ಮಹದೇಶ್ವರ ದೇವಸ್ಥಾನದ ಮಾಹಿತಿಯನ್ನ ನೀಡ್ತೀನಿ ಬಂಧುಗಳೇ. ಈ ಫ್ಯಾಕ್ಟ್ರಿ ಸಾವಿರಾರು ಜನಕ್ಕೆ ಉದ್ಯೋಗವನ್ನ ಕೊಡ್ತದೆ. ಹೆಚ್ಚಿಗೆ ಇಂತಹ ಒಂದು ಕಾರ್ಯಕ್ರಮವನ್ನ ಮಾಡಿರ್ತಕ್ಕಂತ ಈ ಫ್ಯಾಕ್ಟರಿಯ ಮಾಲೀಕರಿಗೆ ಹೃದಯಪೂರ್ವಕವಾದ ಅಭಿನಂದನೆಗಳು. ತಿರುಮಕೂಡಲು ನರಸೀಪುರಕ್ಕೆ ಭೇಟಿಯನ್ನ ನೀಡ್ತಾ ಇದ್ದೀವಿ. ಸೊ ಇಲ್ಲಿ ಈಗಾಗಲೇ ಗುಂಜಾ ನರಸಿಂಹಸ್ವಾಮಿ ಇತಿಹಾಸ ಸುಪ್ರಸಿದ್ಧ ದೇವಾಲಯದ ಮಾಹಿತಿಯನ್ನ ನೀಡಿದ್ದೀನಿ. ದಯವಿಟ್ಟು ವಿಡಿಯೋ ಲಿಸ್ಟ್ ನ ಮೂಲಕ ವಿಡಿಯೋನ ವೀಕ್ಷಣೆ ಮಾಡಿ. ತಾವಿಲ್ಲಿ ವೀಕ್ಷಣೆ ಮಾಡಬಹುದು ನೋಡಿ, ಗುಂಜಾ ನರಸಿಂಹಸ್ವಾಮಿ ದೇವಸ್ಥಾನ ಇದಾಗಿರ್ತದೆ ಬಂಧುಗಳೇ. ಸೊ ಗುಂಜಾ ನರಸಿಂಹಸ್ವಾಮಿ, ಅಗಸ್ತ್ಯೇಶ್ವರ ಮತ್ತು ಚೌಡೇಶ್ವರಿ ದೇವಸ್ಥಾನ, ಮೂರು ದೇವಾಲಯ ಇತಿಹಾಸ ಸುಪ್ರಸಿದ್ಧ ಟಿ ತಿರುಮಕೂಡಲು ನರಸೀಪುರದ ದೇವಸ್ಥಾನದ ಮಾಹಿತಿಯನ್ನ ನೀಡಿದ್ದೀನಿ. ದಯವಿಟ್ಟು ವಿಡಿಯೋ ಲಿಸ್ಟ್ ನ ಮೂಲಕ ಸಂಪೂರ್ಣ ಮಾಹಿತಿಗಳನ್ನ ಪಡೆದುಕೊಳ್ಳಿ. ತಾಲೂಕ್ ಆಫೀಸ್ ನರಸೀಪುರ ಸರ್ಕಲ್ ಇದು. ಸ್ಟ್ರೈಟ್ ಹೋದ್ರೆ ಬಸ್ ಸ್ಟ್ಯಾಂಡು, ಇದು ನಂಜನಗೂಡು ರಸ್ತೆ. ಇದೇನಿದು, ಇದೇನೋ ಕಾಲೇಜ್ ಇರ್ಬೇಕು. ಗೆಳೆಯರೆ, ನಾನೀಗ ಟಿ ನರಸೀಪುರದಿಂದ ನಂಜನಗೂಡಿಗೆ ಪ್ರವೇಶವನ್ನ ನೀಡ್ತಾ ಇದ್ದೀನಿ. ಸೊ ಇಲ್ಲಿ ನಮ್ಗೆ ಸುತ್ತೂರು ಸಿಗುತ್ತೆ. ಸುತ್ತೂರಲ್ಲಿ ಆ, ಮಲೆ ಮಹದೇಶ್ವರರು ರಾಗಿ ಬೀಸಿದ್ದು ಒಂದು ಇತಿಹಾಸ ಇದೆ. ಸೊ ಸುತ್ತೂರಿನ ದರ್ಶನವನ್ನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತೀನಿ ಬಂಧುಗಳೇ, ದಯವಿಟ್ಟು ನಿರೀಕ್ಷಿಸಿ. ಸುತ್ತೂರು ಮಠ ಮತ್ತು ಈ ಒಂದು ಕ್ಷೇತ್ರ ಏನಿದೆ, ಈ ಒಂದು ಪುಣ್ಯಕ್ಷೇತ್ರದ ಆ, ನಮ್ಗೆ ತಿಳಿದಷ್ಟು ಮಾಹಿತಿಯನ್ನ ನಾನು ನೀಡ್ತೀನಿ. ಸೊ ಎರಡು ಕಿಲೋಮೀಟರ್ ಅಂತರವನ್ನ ಪ್ರವೇಶವನ್ನ ನೀಡಬೇಕು. ಜಗದ್ಗುರು ಶ್ರೀ ವೀರಸಿಂಹಾಸನ ಮಹಾ ಸಂಸ್ಥಾನ ಶ್ರೀ ಕ್ಷೇತ್ರ ಸುತ್ತೂರು ಎರಡು ಕಿಲೋಮೀಟರ್ ಅಂತ ಹಾಕಿದ್ದಾರೆ. ಸೊ ನಂಜನಗೂಡು ರಸ್ತೆ ಇದು, ಸುತ್ತೂರಿಗೆ ಭೇಟಿ ನೀಡ್ತಿದ್ದೀನಿ. ಟಿ ನರಸೀಪುರ ರಸ್ತೆ ಇದು. ಆ ನೋಡಿ, ಈ ಒಂದು ಸುತ್ತೂರಿಗೆ ನೋಡಿ ಇವತ್ತು ನಮ್ಗೆ ಯೋಗ ಕೂಡಿ ಬಂದಿದೆ. ನಾನು ಏನೋ ನಂಜನಗೂಡು ರಸ್ತೆಯ ಮಾರ್ಗವಾಗಿ ಸಾವಿರಾರು ಬಾರಿ ಭೇಟಿಯನ್ನ ನೀಡಿದ್ರು ಸಹ ನಮ್ಗೆ ಸುತ್ತೂರು ನೋಡೋ ಯೋಗ ಇರ್ಲಿಲ್ಲ. ಸೊ ಇವತ್ತ ಒಂದು ಕಾಲಾವಕಾಶ ಕೂಡ ಬಂದಿದೆ ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ. ಆ, ದಯವಿಟ್ಟು ಕ್ಷಮೆರಲ್ಲಿ, ಸಾವಿರಾರು ಬಾರಿ ಅದು ಸುಳ್ಳು, ಸಾವಿರಾರು ಬಾರಿ ಬಂದಿಲ್ಲ. ನಾವು ಸ- ತುಂಬಾ ಸಲ ಬಂದಿದ್ದೀವಿ, ಸೊ ಲೆಕ್ಕ ಇಲ್ಲ, ನೂರಾರು ಬಾರಿ ಅಂತ ಹೇಳ್ಬೋದು. ಇಲ್ಲಿ ಮಹಾದೇವರು ಸಾವಿರಾರು ಬಾರಿ ಸುಳ್ಳಲ್ವಾ ಅಂತವ್ರೆ. ನೂರಾರು ಬಾರಿ ನಾವು ನಂಜನಗೂಡಿಗೆ ಪ್ರವೇಶವನ್ನ ನೀಡಿದ್ರು ಸಹ ಸೊ ನಾವು ಈ ಒಂದು ಕ್ಷೇತ್ರ ಸುತ್ತೂರಿಗೆ ಭೇಟಿಯನ್ನು ನೀಡಲು ಸಾಧ್ಯವಾಗಿಲ್ಲ. ಮಲೆ ಮಹದೇಶ್ವರರು ರಾಗಿ ಬೀಸಿದಂತಹ ಪುಣ್ಯಕ್ಷೇತ್ರ ಬಂಧುಗಳೇ. ಎಸ್, ಸುತ್ತೂರಿಗೆ ಪ್ರವೇಶ ನೀಡಿದ್ದೀವಿ ಬಂಧುಗಳೇ. ಸೊ ಇದೇನಪ್ಪ ಇದು, ಇದೇನಂತ ಗೊತ್ತಿಲ್ಲ. ಓಹೋ, ಇದು ಸುತ್ತೂರು ತರ ಇಲ್ಲ, ಇದು ಇದೊಂಥರ ಯಾವ್ದೋ ಕೈಲಾಸ ತರ ಕಾಣಿಸುತ್ತೆ.
ಹಾ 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 ಸೊ ದೇವಸ್ಥಾನ ಹಿಂದೆ ಇದೆ ಅನ್ಕೋತೀನಿ. ಸೊ ಇಲ್ಲಿ ಊರ್ಗೆ ಊರು ಸೊ ನೋಡೋಣ, ಅಲ್ಲಿ ಗಂಟೆ ಹೋಗಿದ್ ಬರ್ತೀನಿ, ಅಲ್ಲಿ ಏನಂತ ಗೊತ್ತಾಗ್ತಿಲ್ಲ. ಓ, ಸುತ್ತೂರು ಬಸ್ ನಿಲ್ದಾಣ ಬಂಧುಗಳೇ, ಇದು ಸುತ್ತೂರು ಬಸ್ ನಿಲ್ದಾಣ. ಸೊ ಸುತ್ತೂರಿನ ಜನತೆ ಆ, ದಯವಿಟ್ಟು ಒಂದು ಲೈಕ್ ಕೊಟ್ಟು ಕಮೆಂಟ್ ಹಾಕಿ ಶೇರ್ ಮಾಡ್ರಪ್ಪ. ಏನೇ ಒಂದು ಬಸ್ ನಿಲ್ದಾಣ ಒಂದು ರೌಂಡ್ ಹೊಡೆದು ಹೋಗ್ತಾ ಇದ್ದೀನಿ. ಮತ್ತೆ ಅಲ್ಲಿ ಏನು ಮಠ ಇದೆ, ಮಠಕ್ಕೆ ಭೇಟಿಯನ್ನ ನೀಡ್ತೀನಿ. ಸೊ ಇಲ್ಲಿ ಒಂದು ಬೋರ್ಡ್ ಅನ್ನ ಅಳವಡಿಸಿದ್ರೆ ಜೆ ಎಸ್ ಎಸ್ ವಿಜ್ಞಾನ ಮತ್ತು ತಂತ್ರಜ್ಞಾನ ಜಲ ಆ, ಏನ ಜ್ಞಾನ ಸಂಪನ್ಮೂಲ ಕೇಂದ್ರ ಅಂತ ಇದು.
ಗದ್ದಿಗೆಗೆ.
What a beautiful. ಅಬ್ಬಾ,
ಇದೇ ಗದ್ದಿಗೆ ಅಲ್ಲಿ ಹೊಡಕ.
ಇದೆಯಾ? ಇಲ್ಲಿ ಇಲ್ಲಿ ಫೋನ್ ಮಾಡ್ಕೊಂಡು ಹೋಗೋಣ ಇರೋ ನಿಮಿಷ. ಬಂಧುಗಳೇ, ಸುತ್ತೂರಿನಲ್ಲಿರ್ತಕ್ಕಂಥ ಆದಿ ಜಗದ್ಗುರು ಶಿವರಾತ್ರೇಶ್ವರರ ಗದ್ದುಗೆಯ ದರ್ಶನದೊಂದಿಗೆ ಮಲೆ ಮಹದೇಶ್ವರರು ರಾಗಿ ಬೀಸಿದಂತಹ ಸುತ್ತೂರು ಮಠಕ್ಕೆ ಇಂದು ಆಗಮಿಸಿದ್ದೀವಿ. ಆ, ದಯಮಾಡಿ ಈ ವಿಡಿಯೋನ ಕೊನೆ ತನಕ ನೋಡಿ, ಯಾವ ಕಾರಣಕ್ಕೂ ಮಿಸ್ ಮಾಡ್ಕೊಬೇಡಿ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ಶ್ರೀ ಕ್ಷೇತ್ರ ಕನಕಗಿರಿಗೆ ಸ್ವಾಗತ ಅಂತಕ್ಕಂಥ ಇಲ್ಲೊಂದು ಬೋರ್ಡನ್ನು ಕಾಣಬಹುದು. ಸೊ ಇಲ್ಲೊಂದು ಎಂಟ್ರೆನ್ಸ್ ಬೋರ್ಡ್ ಇದೆ. ಸೊ ನಾವು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕನಕಗಿರಿಗೆ ಭೇಟಿಯನ್ನು ನೀಡ್ತೀವಿ. ಸೊ ಇಲ್ಲಿ ನೋಡಿ, ಈ ಒಂದು ಗಂಟೆಯ ಶಬ್ದ ಎಷ್ಟು ಅದ್ಭುತವಾಗಿ ಬರ್ತದೆ ಅಂದ್ರೆ ನೋಡಿ. ಈ ಕಡೆ ತಿರ್ಕೊಳ್ಳಿ. ಇಲ್ಲ ಬನ್ನಿ. ಅಬ್ಬಾ.